ಎಲ್ಲ ಬೆವರಿಗೆ ಹೋಗಿದೆ ಬ್ಲಾಸ್ಟರ್ದು. ಎಂತ ಹೇಗೆ ಎಕ್ಸಸೈಸ್ ಮಾಡಬೇಕು ಹೇಳುದು ನೀವು ನನಗೆ? ಅದು ಮಸಲ್ಸ್ ಎಲ್ಲ ಫೈಲ್ವರ್ ಆಗಬೇಕು,
ಫೆಟಿಗ್ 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 ಅಲ್ಲ, ಮಸಲ್ ಸರ್ವೈವಲ್ ಮೋಡ್ ಹೋಗುವ ಫೀಲ್ ಸೆನ್ಸೇಷನ್ ಆಗ್ಬೇಕು.
ಹೋಗ್ಬೇಕು. ಅಂದರೆ ನನಗೆ ಅವರಿವತ್ತು ಹೇಳಿಕೊಟ್ಟದ್ದು ಇದು ಎಂಥದ್ದು
ಬೈಸೆಪ್ಸ್.
ಬೈಸೆಪ್ಸ್ ಹೇಳಿಕೊಟ್ರು. ಅವರು ಹೇಳಿದರು ನೀವು ರೆಪ್ ಕೌಂಟ್ ಎಂತ ಬೇಡ ನನಗೆ, ಅದು ಮಾಡೋದೇ ಬೇಡ, ಬಟ್ ನಿಮಗೆ ಲಾಸ್ಟಿಗೆ ಅದು ಎತ್ತಲಿಕ್ಕೆ ಆಗಬಾರ್ದು, ಅಷ್ಟಾಗುವವರೆಗೆ ನೀವು ಮಾಡಬೇಕಂತ ಹೇಳಿದರು.
ಹ್ಮ್ ಅಂದ್ರೆ
ನಾನು ಎನಿಸಿದ ಈಸಿ ಇರ್ಬೋದಂತ ಎನಿಸಿ ಮಾಡಿದೆ ಮಾಡಿದೆ ಒಂದು ಇಪ್ಪತ್ತು ಕೌಂಟ್ ಆಯಿತು. ಇಪ್ಪತ್ತು ಅದೆಷ್ಟು ಕೆ ಜಿದು? ಏಯ್ಟ್ ಕೆ ಜಿದಲ್ಲ, ಏಯ್ಟ್ ಕೆ ಜಿ ಡಂಬಲ್ ಇಪ್ಪತ್ತಾಯಿತು.
ಹೇಳಿ.
ಇಪ್ಪತ್ತಕ್ಕಿಂತ ಜಾಸ್ತಿ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಹೇಳಿದರು ಕಂಟ್ರೋಲ್ ಇರಬೇಕು, ಪಟ್ಟ ಬಿಡಬಾರ್ದಂತ. ಆಯಿತು, ಸೊ ಕಂಟ್ರೋಲ್ ಇಟ್ಕೊಂಡು ಮಾಡಲಿ. ಲಾಸ್ಟ್ ಲಾಸ್ಟ್ ಆಗೋಗಿ ಎಷ್ಟು ಕೌಂಟೆಲ್ಲ ನೆನಪೋಗಿ ಕೈಯ ಮೇಲೆ ಬರ್ತಿಲ್ಲ, ಅಷ್ಟಾಗುವವರೆಗೆ ಮಾಡಬೇಕು.
ಹ್ಮ್
ಬೇರೆ ಎಂತ ಜಾಸ್ತಿ ಬೇಡ, ರೆಪ್ಸ್ ಫೈಲ್ ಅವರ್ ಆಗಬೇಕಲ್ಲ, ಫೈಲ್ ಅವರ್ ಆಗುವವರೆಗೆ ಮಾಡಬೇಕು ಹೇಳಿದರು.
ಹ್ಮ್ ಸರಿ.
ನನಗೆ ಸಹ ಹೌದಂತೇಳಿ ಎನಿಸಿದೆ. ಯಾಕೆ ಹೇಳಿದರೆ ಈಸಿ ಅಂತೆಲ್ಲ ಅಲ್ಲ, ಬಾಡಿಗೆ ಸಾಕಾಗ್ತದೆ, ಆದರೆ ವರ್ಕ್ ಆಗ್ತಾ ಉಂಟಂತ ಫೀಲ್ ಆಯಿತು. ಬಾಡಿಯಲ್ಲಿ ಏನೋ ಒಂದು ಆಗ್ತಾ ಉಂಟು ಕೆಲಸ ಅಂತ, ಬ ಮಾಮೂಲಿ ಹೀಗೆ ಮಾಡೋದಕ್ಕಿಂತ ಸಹ. ಮತ್ತು ಇವರು ಯಾವಾಗಲೂ ನನಗೆ ಒಂದೊಂದು ಹೇಳಿಕೊಡ್ತಾರೆ, ಒಂದು ಎರಡು ಹೇಳಿಕೊಟ್ರು, ಇನ್ನೊಂದು ಬ್ಯಾಂಡಲ್ಲಿ ಒಂದು ಇದರಲ್ಲಿ ಮಾಡಿದ್ದೆ. ಸೊ ನೋಡ್ಬೋದು ಬೆವರಿ ಹೋಯ್ತು. ವೆದರ್ ಕೋಲ್ಡ್ ಉಂಟು, ಆದರೆ ಸಹ ಮುಖ ಇಡೀ ಫುಲ್ ಬೆವರಿದೆ.
ಮೀನು ತರಲಿಕ್ಕೆ ಅಂತೇಳಿ ಮಾರ್ಕೆಟಿಗೆ ಹೋದೆ. ಇವತ್ತು ಫಿಶಲ್ಲಿ ಏನಾದರೂ ಒಂದು ಸ್ಪೆಷಲ್ ಮಾಡುವ ಅಂತೇಳಿ. ಅದೇ ರೀತಿಯಾಗಿ ಬಂಡಸೆ ಮತ್ತೆ ಸ್ವಲ್ಪ ಮೀನನ್ನು ತಕೊಂಡೆ. ಬಂಡಸೆಯಲ್ಲಿ ಸೂಪರ್ ಆಗಿರುವಂತಹ ಒಂದು ಗಸಿಯನ್ನು ಮಾಡಿಕೊಂಡೆ. ನನ್ನ ಗಂಡನಿಗೆ ಮತ್ತೆ ನನಗೆ ಇಬ್ಬರಿಗೆ ಸಹ ಬಂಡಸೆ ಅಂದ್ರೆ ಇಷ್ಟ. ಆದ್ರೆ ನನ್ನ ಅತ್ತೆಗೆ ಅಷ್ಟಾಗಿ ಇಷ್ಟ ಇಲ್ಲ. ಇಷ್ಟ ಇಲ್ಲ ಅಂತೆಲ್ಲ, ಅವರು ಅದನ್ನು ತಿನ್ನುವುದೇ ಇಲ್ಲ. ಅವರಿಗೆ ತಿಂದ್ರೆ ಅದೇನೋ ವಾಮಿಟಿಂಗ್ ಬಂದ ಹಾಗೆಲ್ಲ ಆಗ್ತದೆ ಹೇಳಿ ಅವರು ತಿನ್ ತಿನ್ನುದಿಲ್ಲ ಹೇಳಿದ್ರು. ಸೊ ಅವರಿಗಾಗಿ ಸ್ವಲ್ಪ ಮೀನನ್ನು ತಕೊಂಡು ಬಂದಿದ್ದೆ. ಇಲ್ಲಿ ಒಂದು ಸ್ಪೆಷಲ್ ಆದಂತ ಮೆಂತೆ ಸೊಪ್ಪಿನದೊಂದು ರೆಸಿಪಿಯನ್ನು ಮಾಡಿಕೊಂಡೆ. ನಾ ಒಂದ್ ಸ್ವಲ್ಪ ಅದು ಹೇಗೆ ಅಂತ ಹೇಳಿದ್ರೆ ನಮ್ಮ ಪತ್ರಡ್ಡೆ ಟೈಪೇ, ಆದ್ರೆ ಪತ್ರಡ್ಡೆ ಅಲ್ಲ. ಸೂಪರ್ ಆಗಿರುವಂತಹ ಬೊಂಡಸೆ ಗಸಿ ಸಹ ರೆಡಿ ಆಯಿತು.
ಅದೇ ರೀತಿಯಾಗಿ ಮೀನ್ ಫ್ರೈಗೆ ಸಹ ಸ್ವಲ್ಪ ರೆಡಿ ಮಾಡಿ ಇಟ್ಕೊಂಡೆ. ಈ ರೆಸಿಪಿ ಮಾಡ್ಲಿಕ್ಕೆ ಈಸಿ ಉಂಟು, ಸೂಪರ್ ಟೇಸ್ಟಿ ಆಗಿತ್ತು, ಏನ್ ಕಷ್ಟ ಇರ್ಲಿಲ್ಲ. ಇದು ಇವತ್ತಿನ ನಮ್ಮ ಮಧ್ಯಾಹ್ನದ ಲಂಚ್. ಬಂಡಾಸೆ ಸುಕ್ಕ, ಅದೇ ರೀತಿಯಾಗಿ ಮೆಂತೆ ಸೊಪ್ಪಿನ ಪತ್ರೊಡ್ಡೆ ಟೈಪ್, ಆದ್ರೆ ಪತ್ರೊಡ್ಡೆ ಅಲ್ಲ. ಮತ್ತೆ ಆ, ಸ್ವಲ್ಪ ಬಾಳೆ ಎಲೆಯನ್ನು ಯೂಸ್ ಮಾಡಿ ಸ್ವಲ್ಪ ಮೀನ್ ಫ್ರೈ ಮಾಡ್ಕೊಂಡ್ವಿ. ಬೂತಾಯಿ ಮತ್ತೆ ಮೊಡಂಗ್ ಸ್ವಲ್ಪ ಎಕ್ಸ್ಟ್ರಾ ಹಾಕಿ ಕೊಟ್ಟಿದ್ರು. ಸೊ ಅದ್ರದ್ದು ಫ್ರೈ ಆ ಸೂಪರ್ ಆಗಿರುವಂತಹ ಒಂದು ಮಧ್ಯಾಹ್ನದ ಲಂಚ್ ರೆಡಿ ಆಗಿತ್ತು. ಪ್ಲೇಟ್ ನೋಡ್ಬೋದು ನೀವು, ಫುಲ್ ಕಲರ್ಫುಲ್ ಆಗಿ ಕಾಣ್ತಾ ಉಂಟು. ಊಟ ಎಲ್ಲ ಆಗಿ ರೆಸ್ಟ್ ಮಾಡುವಾಗ ಇವರಿಗೊಂದು ಕಾಲ್ ಬಂತು. ಇವರದ್ದು ಚೈಲ್ಡ್ಹುಡ್ ಫ್ರೆಂಡ್, ಸ್ಕೂಲ್ ಫ್ರೆಂಡ್ ಒಬ್ರು ತುಂಬಾ ಸಮಯದ ನಂತರ ಇವರಿಗೆ ಸಿಗ್ತೇನೆ ಅಂತೇಳಿ ಕಾಲ್ ಮಾಡಿದ್ರು. ಹಾಗೇನೆ ಅವರು ಫ್ಯಾಮಿಲಿ ಸಮೇತ ಮನೆಗೆ ಬಂದ್ರು. ತುಂಬಾ ಹೊತ್ತು ನಮ್ಮೊಟ್ಟಿಗೆ ಇದ್ರು, ತುಂಬಾ ಒಳ್ಳೆಯ ಕ್ಷಣಗಳನ್ನು ಸೆನ್ ಸ್ಪೆಂಡ್ ಮಾಡಿದ್ವಿ. ಆ, ತುಂಬಾ ಖುಷಿ ಆಯ್ತು ಅವರನ್ನು ನೋಡಿ. ಆ, ನಮ್ಮ ಮನೆಗೆ ಬಂದದ್ದು ಯಾಕೆ ಹೇಳಿದ್ರೆ ಎಷ್ಟೋ ದಿನಗಳ ನಂತರ ಮ್ಯಾಂಗ್ಳೂರಿಗೆ ಬಂದವರು ಆ, ಇವರನ್ನು ನೆನಪು ಮಾಡಿ ಇವರಿಗೆ ಕಾಲ್ ಮಾಡಿ ಬಂದು ಆ, ನಮ್ಮೊಟ್ಟಿಗೆ ಒಳ್ಳೆಯ ಮಾತುಗಳನ್ನ ಆಡಿದ್ರು. ತುಂಬಾ ಖುಷಿಯಾಗಿತ್ತು.
ಸೆವೆಂತ್ ಟ್ಯೂಷನ್ಸ್, ಕಾಲೇಜ್ ಮಾತ ಒಟ್ಟಿಗೆ.
ಎಸ್.
ಇತ್ತೆ ಏತ್ ಸಮಯ ಬೊಕ್ಕ
ಎಂಕುಲು ಏತ್ ಎಂಕುಲು fitness ಪೋದು, ಎಂಕುಲು ಜಿಮ್ ಪೂರ ಪೋಂದಿತ್ತಂದೆ.
I think ಜಿಮ್ ಅದು ಸ್ಟೇಡಿಯಂ I think ಅವು ಲಾಸ್ಟ್ ಬೊಕ ನಡುಟಿ ತಿಕ್ಕಿತ್ತು ಎಂಕ್ ಆಲ್ಮೋಸ್ಟ್ ಒಂಜಿ ಅಂದ
ಅರೌಂಡ್ ಅರೌಂಡ್ ಒಂಜಿ ಟ್ವೆಲ್ ಫಿಫ್ಟೀನ್ ಇಯರ್ಸ್ ಆನ.
ಆತು ವರ್ಷದ ಬೊಕ್ಕ ತಿಕ್ಕಿನ
ಹಾ ಅಂದ ಅಂದ ಬೊಕ ನಡುಟೋರ ತಿಕ್ಕಿದಿತ್ತ ನೆನಪುಂಡ?
ಅಂಡ್ ಬಟ್ ಕನೆಕ್ಷನ್ ಕನೆಕ್ಷನ್ ಇತ್ತು ಎಂಕ್ಲೆ ಕನೆಕ್ಷನ್.
ಪಾತೆರ ಒಂದು ಇರ್ತಾರ.
ನಡುಟೋರ ತಿಕ್ಕಿದಿತ್ತು ಸ್ಟೇಡಿಯಂ ನಾವು ಪಿಕ್ನಿಕ್
ಹಾ, ನನ್ನ ಬೈಕ್ ಪೂರ ಮರಲು ಪೋ ಗುಲ್ಪರ್ದು ರೈಡಿಂಗ್ ಪೋಪುನ ಅದಾಯ್ತಿ ಪಲ್ಸರ್ ಪೋಪುನ ಏನನ್ ಪಿಕ್ ಮಲ್ಪುನ ಶಾಲೆಗೆ ತೋಪುನ.
ಬೈಕ್ ದ ಮಲ್ಕ ಜೋರದ ಶಾ ಶಾ ಜೋರ್ ಶಾ ಓ ದೇವ, ಎಂಕ ಮಾತ ನೆನಪಾಪುಂಡು ಸೀರಿಯಸ್.
ಫಸ್ಟಿಗೆ ನನಗೆ ಮಾತಾಡ್ಲಿಕ್ಕೆ ಸ್ವಲ್ಪ ಮುಜುಗರ ಅಂತ ಅನಿಸಿತು, ಹೊಸ ಪರಿಚಯ. ಆದ್ರೆ ಅವರ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಎಲ್ಲರೂ ಸಹ ಇಷ್ಟು ಒಳ್ಳೆ ಮಾತಾಡಿ ಕಂಫರ್ಟ್ ಝೋನ್ ಕೊಟ್ರು ಹೇಳಿದ್ರೆ ನಮ್ಗೇನೆ ಅವ್ರ ಹತ್ರ ಮಾತಾಡ್ಬೇಕು ಮಾತಾಡ್ಬೇಕು ಅನಿಸುವಷ್ಟು ಹ್ಮ್ ಖುಷಿ ಆಯ್ತು. ಸೊ ಫೋಟೋಸ್ ಅನ್ನೆಲ್ಲ ತೆಗೆದು ಅವರದ್ದು ಮೆಮೊರಿಯನ್ನೆಲ್ಲ ನಮ್ಮೊಟ್ಟಿಗೆ ಶೇರ್ ಮಾಡ್ಕೊಂಡು ಬಹಳ ಖುಷಿ ಪಟ್ರು. ಇನ್ನು ಅವರು ಹೊರಡುವ ಟೈಮ್ ಅವರನ್ನು ಕಳಿಸಿಕೊಟ್ವಿ. ಮನೆಗೆ ಬಂದು ನಮ್ಗೆ ಅಂತೂ ಖುಷಿ ಕೊಟ್ಟು ಹೋದ್ರು. ಅದೇ ರೀತಿಯಾಗಿ ಸಂಜೆ ಆಗಿತ್ತು. ಸಂಜೆದು ಫುಡ್ಡಿಗೆ ದೋಸೆ ಇತ್ತು. ದೋಸೆ ಒಟ್ಟಿಗೆ ಸ್ವಲ್ಪ ಬಂಡಸ್ ಗಸಿ, ಅದೇ ರೀತಿಯಾಗಿ ಗ್ರೇವಿ, ಅತ್ತೆಗೋಸ್ಕರ ಫಿಶ್, ಮತ್ತೆ ಅವರಿಗೆ ಸಹ ದೋಸೆ ಇತ್ತು. ಸೊ ಇದು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ, ಮತ್ತೊಂದು ಹೊಸ ವಿಡಿಯೋಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ನಾಳೆ ಮತ್ತೊಂದು ಹೊಸ ವಿಡಿಯೋದೊಟ್ಟಿಗೆ ನಾನು ನಿಮಗೆ ಸಿಗ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.